ಸಾಕಷ್ಟು ಟೀಚರ್ ರಿಕ್ರೂಟ್ಮೆಂಟ್ ಅದೊಂದು ಭಾಳ ಮುಖ್ಯ. ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದಿನ ಸರ್ಕಾರ ಏನು ಮಾಡಿದ್ದಾರೆ ನಾನು ಅದ್ರ ಬಗ್ಗೆ ನಾನು ಟೀಕಾ ಟಿಪ್ಪಣಿಗಳನ್ನು ಮಾಡಲ್ಲ. ನನಗೆ ಭಾಳ ಹೆಮ್ಮೆ ಇದೆ. ಇನ್ನೊಂದು, ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ನಾವು ಬಂದ ಮೇಲೆ ಸುಮಾರು ಮೂವತ್ತ ಎರಡು ಸಾವಿರ ಟೀಚರ್ಸ್ನ, ಇನ್ಕ್ಲೂಡಿಂಗ್ ಏಡೆಡ್ ಶಾಲೆ, ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಟೀಚರ್ಸ್ನ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಮಾಡಿರ್ತಕ್ಕಂಥ ಹೆಮ್ಮೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹದಿಮೂರು ಸಾವಿರ ಜನರು ಆಗಲೇ ರಿಕ್ರೂಟ್ಮೆಂಟ್ ಆಗಿದ್ದಾರೆ. ಪಿ ಯು ಸಿಗೂ ಕೂಡ ಎಂಟುನೂರು ಮಾಡ್ತಕ್ಕಂಥ ಪ್ರಕ್ರಿಯೆನ ಈಗಾಗಲೇ ನಮ್ಮ ಡೈರೆಕ್ಟರ್ ಕೂಡ ಇಲ್ಲಿ ಆ, ನಮ್ಮ ಮ್, ಭರತ್ ಅವರಿದ್ದಾರೆ, ಅವ್ರಿಗೂ ಕೂಡ ನಿನ್ನೆ ಎಲ್ಲ ಕ- ಕೂಡ ಫೈನಲ್ ಆಯಿತು. ಟಿ ಟಿ ಎಕ್ಸಾಮ್ ಡೇಟ್ಸ್ನು ಕೂಡ ನಾವು ಘೋಷಣೆಯನ್ನು ಮಾಡಿದ್ದೀವಿ. ರಿಸಲ್ಟು ಕೂಡ ಬೈ ಈ ವರ್ಷ ಎಂಡ್ ಬರ್ತದೆ. ಅದಾದಮೇಲೆ ಸಿ ಇ ಟಿ ಆಗಿ ಅವರಿಗೆ ಆದಷ್ಟು ಬೇಗ ಆ, ಕ್ರಿಯೆ ಏನು ಕೆಲಸವನ್ನು ಕೊಡಿಸ್ತಕ್ಕಂಥ ಯಾರ್ಯಾರಿಗೆ ಅರ್ಹತೆ ಇದೆ ಅದನ್ನು ಕಾರ್ಯರೂಪಕ್ಕೆ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದರೆ ಅದು ಭಾಳ ಭಾಳ ಮುಖ್ಯ. ಶಿಕ್ಷಕರೇ ಇಲ್ಲ ಅಂತ ಹೇಳಿದರೆ ಕಷ್ಟ ಆಗುತ್ತೆ. ಅದನ್ನು ನಾವು ಮೇನಾಗಿ ಟಾರ್ಗೆಟ್ ಇಟ್ಕೊಂಡು ನಾವು ಬಂದಮೇಲೆ ಹದಿಮೂರು ಸಾವಿರ ಪ್ಲಸ್ ಇವಾಗ ಆ, ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಆ, ಉಳಿದ ಭಾಗ ಕರ್ನಾಟಕ ಮತ್ತು ಪಿ ಯು ಸಿ ಎಲ್ಲ ಸೇರಿದರೆ ನನ್ನ ಪ್ರಕಾರ ಆಲ್ಮೋಸ್ಟ್ ಅಬೌಟ್ ಮತ್ತು ಅನುದಾನಿತನು ಸೇರಿದ ಸೇರಿದರೆ ಸುಮಾರು ಹತ್ತೊಂಬತ್ತು ಸಾವಿರ, ಹದಿನೆಂಟೂವರೆ ಸಾವಿರ ಟೀಚರ್ಸ್ನ ಇಲ್ಲ ಹತ್ತೊಂಬತ್ತು ಸಾವಿರ ಟೀಚರ್ಸ್ನ ನಾವು ತೊಗೊಂಡಾಗುತ್ತೆ ಎರಡು ಸಾವಿರದ ಇಪ್ಪತ್ತರವರೆಗೂ. ಅದು ಕೂಡ ನೋಟಿಫಿಕೇಷನ್ನು ಆದಷ್ಟು ಬೇಗ ಹೊರಡಿಸ್ತಾ ಇದ್ವಿ. ನೆಕ್ಸ್ಟ್ ವೀಕ್ ಹೊರಡಿಸ್ತೀರಲ್ಲಮ್ಮ?
ಸರ್, ಈಗ ಹದಿಮೂರು ಸಾವಿರಕ್ಕೆ ಏಳು ಸಾವಿರ ಆ್ಯಡ್ ಮಾಡ್ತಾ ಇರೋದಲ್ಲ ಸರ್? ಈಗ ಹದಿಮೂರು ಸಾವಿರ ಆಗಿದೆ.
ಹದಿಮೂರು ಸಾವಿರ ಆಗೋಯ್ತು ನಾವು ಬಂದು ಹನ್ನೊಂದು ತಿಂಗಳಿಗೆ, ಪ್ಲಸ್ ಇನ್ನೂ ಹನ್ನೆರಡು ಸಾವಿರ ಇವಾಗ ಅದನ್ನು ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಇಂಟರ್ನಲ್ ರಿಸರ್ವೇಷನಿಗೆ ಕಾಯ್ತಾ ಇದ್ವಿ.
ಎರಡು ಸೇರಿ ಮೂವತ್ತ್ಮೂರು, ಅವೆರಡು ಸೇರಿ ಮೂವತ್ತ್ಮೂರು ಸಾವಿರ ಸರ್.
ಹಾಂ, ಅವೆರಡು ಸೇರಿ ಮೂವತ್ತ್ಮೂರು ಪ್ಲಸ್ ಅನುದಾನಿತ ಬೇರೆ. ಅನುದಾನಿತ ಸುಮಾರು ಐದು ಸಾವಿರದ ಏಳ್ನೂರ ಎಂಟು ಬರುತ್ತೆ ಎರಡು ಸಾವಿರದ ಇಪ್ಪತ್ತರವರೆಗೂ. ಅದು ಕೂಡ ಎಲ್ಲ ನೆನೆಗುದ್ದಿಗೆ ಬಿದ್ದಿತ್ತು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತು. ಪ್ಲಸ್ ಬ್ಯಾಕ್ಲಾಗ್ ಒಂದಿದೆ ಸಾವಿರದ ಎಪ್ಪತ್ತೇಳು.
ಇದರಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಎಷ್ಟು?
ಹಾಂ,
ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಎಷ್ಟು?
ಅದು ಡಿವಿಷನ್ ಈಗ ನಾವು ಅದನ್ನೆಲ್ಲ ಡೀಟೇಲ್ಸ್ ಕೊಡ್ತೀವಿ ಅದನ್ನ.
ಟೋಟಲ್ ಎಷ್ಟು ಎಷ್ಟು ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಕೊರತೆ ಇದೆ ಸರ್?
ಇದು ಎಲ್ಲದೂ ಕೂಡ ಕೊರತೆ ಇರೋದು ನಿಮಗೆ ಐವತ್ತೊಂದು ಸಾವಿರ. ಅದು ಸುಮಾರಷ್ಟು ಈಗ ನೀಗಿಸ್ತಕ್ಕಂಥ ವ್ಯವಸ್ಥೆ. ಆಮೇಲೆ ನಾವು ಐವತ್ತೊಂದು ಸಾವಿರ for the first time guest ಟೀಚರ್ಸ್ನ ಫಸ್ಟೇ ತೊಗೊಂಡಿದ್ದು ನಮಗೆ ಗೊತ್ತಿದೆ. ಯಾವಾಗಲೂ ಏನು ಮಾಡೋರು, ಈ ನವಂಬರ್ ತಿಂಗಳಲ್ಲೂ ತೊಗೊಳ್ಳೋರು. ಅಂದರೆ ಕಂತು ಕಂತಲ್ಲಿ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಕೊಡೋದು. ಈ ಸತಿ ಹಂಗೆ ಮಾಡಲಿಲ್ಲ. ಮಕ್ಕಳಿಗೆ ಗುಣಾತ್ಮಕ ಕೊಡಬೇಕು. ಯಾಕೆಂದರೆ ಸಿ ಪರ್ಮನೆಂಟ್ ಟೀಚರ್ಸ್ ತೊಗೋಬೇಕಂದ್ರೆ ಅದಕ್ಕೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಬಟ್ ಅಟ್ಲೀಸ್ಟ್ ನಮಗೆ ಒಂದು ಕೈಯಲ್ಲಿದೆ ಗೆಸ್ಟ್ ಟೀಚರ್ಸ್ನ, though we were giving less. ಈಗ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಿದ್ವಿ. ಪಿ ಯು ಸಿ ಅವರಿಗೆ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರ ಮಾಡಿದ್ವಿ, ಕರೆಕ್ಟಾ? ಪಿ ಯು ಸಿ ಅವರಿಗೆ ಇಲ್ಲ ಅವರಿಗೂ ಅಷ್ಟೇನಾ? ಹಾಂ, ಫೋರ್ಟೀನ್ ತೌಸಂಡ್. ಸೊ ಅದನ್ನು ಕೂಡ ಎರಡೆರಡು ಸಾವಿರ ಜಾಸ್ತಿ ಮಾಡಿದ್ವಿ. ಬಜೆಟ್ ಘೋಷಣೆ ಮಾಡಿರ್ತಕ್ಕಂಥ ತಮಗೆ ಗೊತ್ತಿದೆ. ಬಟ್ ಅದು ಭಾಳ ಕಮ್ಮಿನೇ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಅಟ್ಲೀಸ್ಟ್ ಗೆಸ್ಟ್ ಟೀಚರ್ಸ್ನ ಕೊಟ್ಟು ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಿಲ್ಲ. ಆದರೆ ಇದು ಆನ್ ಗೋಯಿಂಗ್ ಪ್ರೋಸೆಸ್ಸು. ಯಾಕೆಂದರೆ ಒಂದು ಕಡೆಗೆ ರಿಟೈರ್ಡು ಆಗ್ತಾ ಇರ್ತಾರೆ. ನಾವು ಇನ್ನು ಮೇಲೆ ಅದನ್ನ ತಂದು ತಂದು ಇನ್ನೊಂದು ಎರಡು ಮೂರು ವರ್ಷಕ್ಕೆ ಇಲ್ಲ ಮೂರು ನಾಲ್ಕು ವರ್ಷಕ್ಕೆ I think we should make it zero. ಆವಾಗ ಒಳ್ಳೇದಾಗ್ತದೆ. ಬಟ್ ಕೆ ಪಿ ಎಸ್ ಸಿಗಂತೂ ಅದ್ಭುತವಾಗಿರ್ತಕ್ಕಂಥ ಒಂದು ಆ, ಯುನೋ ಅಟ್ರಾಕ್ಷನು ಮತ್ತು ಅದಕ್ಕೆ ಸೇರ್ತಕ್ಕಂಥ, ಯಾಕಂದರೆ ತುಂಬ ಒಳ್ಳೆ ಗವರ್ನಿಂಗ್ ಕೌನ್ಸಿಲ್ ಎಲ್ಲ ಮಾಡಿಬಿಟ್ಟು ಭಾಳ ಒಳ್ಳೆ ರೀತಿಯಲ್ಲಿ ಅದನ್ನು ಚಂದವಾಗಿ ನಡೆಸ್ಬೇಕಂತ. ಯಾಕಂದರೆ ಹದಿನಾಲ್ಕು ವರ್ಷ ಮಕ್ಕಳನ್ನ ಒಂದು ಅಡ್ರೆಸ್ಸಿಗೆ ಕಳಿಸ್ಬಿಟ್ರೆ ತಂದೆ ತಾಯಿಯವ್ರಿಗೆ ಆ ಟೆನ್ಷನೇ ಇರೋದಿಲ್ಲ. ಫ್ರೀ ಎಜುಕೇಷನ್ನ ಕೊಡ್ತಕ್ಕಂಥದ್ದು, ಒಳ್ಳೆ ವ್ಯವಸ್ಥೆಯ ಊಟದ ವ್ಯವಸ್ಥೆ ಮತ್ತು ಬುಕ್ಕು, ಈ ಸತಿ ನೋಟ್ ಬುಕ್ ಮೊನ್ನೆ ಮುಖ್ಯ ಉಪ ಸಾರಿ ಮುಖ್ಯಮಂತ್ರಿಗಳು ಟೀಚರ್ಸ್ ಡೇಗೆ ಹೇಳ್ಬಿಟ್ರು ಈ ಸತಿ ನೋಟ್ ಬುಕ್ಕು ಕೂಡ ಕೊಡ್ತಾ ಇದೀವಿ ಅಂತ. I think it's a very good to attract and at the same time ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ಚೆನ್ನಾಗಿ ನಾವು ಮಾಡ್ತೇವೆ. ಆಮೇಲೆ ಈ ಈ ವರ್ಷವೂ ಅಷ್ಟೇ ಕಲಿಕೆಗೆ ಒತ್ತು ಕೊಟ್ವಿ, ಮುಂದಿನ ವರ್ಷವೂ ಕೂಡ ಕೂಡ ಕಲಿಕೆಗೆ. ಇವತ್ತು ಕ್ಯಾಬಿನೆಟ್ಗೂ ಕೂಡ ಕೆಲವು ನಮ್ಮ ಸಬ್ಜೆಕ್ಟ್ಸ್ ಬರ್ತಾ ಇದೆ, ಅದನ್ನು ಆಮೇಲೆ ಅದು ಇನ್ಫ್ರಾಸ್ಟ್ರಕ್ಚರ್ ಕನೆಕ್ಟೆಡ್.
ಸರ್, ಇದು ಹನ್ನೆರಡು ಸಾವಿರ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗುತ್ತೆ?
ಅಲ್ಲಿಗೆ start T E T is on
T T announce ಮಾಡಿದ್ದೀರಾ?
ಇದು T E T seventh seventh December exam.
ಡಿಸೆಂಬರ್ಗೆ ಎಂಡ್ ಆಗುತ್ತೆ T T result.
ಈಗಾಗಲೇ ಇದನ್ನು ಸ್ಟಾರ್ಟ್ ಆಯ್ತು ಅನಿಸುತ್ತೆ, ಏನು
Application.
ಶುರುವಾಗಿದೆ ಅಡ್ಮಿಷನ್ ಏನು ತಗೊಳ್ಳೋಕ್ಕೆ ಅದು ಶುರು ಆಗಿದೆ. ನಾನು ಅದಕ್ಕೆ ಕಾಯ್ತಾ ಇದ್ದೆ ಜಸ್ಟಿಸ್ ನಾಗಮೋಹನ್, ಬೇರೆದೆಲ್ಲ ಬ್ಯಾಕ್ ಬ್ಯಾಕ್ ಎಂಡ್ ನಾವು ರೆಡಿ ಮಾಡ್ಕೊಂಡಿದ್ವಿ, ನಾವು ಎಲ್ಲ ರೆಡಿ ಮಾಡ್ಕೊಂಡು ಯಾವಾಗ ಇದು ಬಂತು. ಆಮೇಲೆ ನಮ್ಮದೇ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ಆಗೋದು ನೆಕ್ಸ್ಟ್ ಬಂದರೆ I think police department ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ನಾವು ಮುಂಚೆನೇ ರೆಡಿ ಆಗಿದ್ವಿ, ಯಾವುದೇ ಥರದ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ. ಯಾಕಂದರೆ ಏನಾಗ್ತದೆ, ಕೋರ್ಟು ಕಚೇರಿ ಲಾ ಡಿಪಾರ್ಟ್ಮೆಂಟ್ ತೊಗೊಳ್ಬೇಕು, ಸುಪ್ರೀಂ ಕೋರ್ಟಲ್ಲಿ ಕೆಲವು ಕೇಸ್ ಇತ್ತು, ಅದನ್ನು ಮತ್ತೆ ಕೆ ಇ ಟಿಗೆ ಹಾಕಿದ್ದಾರೆ. ಅದೆಲ್ಲದೂ ತಗೊಂಡು ಕಾನೂನಾತ್ಮಕವಾಗಿ ಯಾವ್ದಾದ್ರು ಎಲ್ಲ ಎಲ್ಲ ಅವ್ರು ಇನ್ನೇನು ಗೈಡೆನ್ಸ್ ಬರುತ್ತೆ ಅದ್ರ ಮೇಲೆ ಮಾಡೋದಷ್ಟೇ.
ರಿಸರ್ವೇಷನ್ ಕಂಪ್ಲೀಟ್ ಕ್ಲಿಯರ್ ಆಗಿದೆ.
ಈ ಬಟ್ ಟಿ ಇ ಟಿಗೆ ಅದಕ್ಕೇನು ಸಂಬಂಧ ಇಲ್ಲ, T E T is compulsory, ತೊಗೊಂಡು ಮಾಡಿಬಿಡ್ತಾರೆ. ಆದಷ್ಟು ಬೇಗ ನಾನು ಅಷ್ಟೇ ರಿಕ್ರೂಟ್ಮೆಂಟ್
ಈಗ ಟಿ ಇ ಟಿ ಬರೋರು ಎಲಿಜಿಬಲ್ ಆಗ್ತಾರೆ ಸರ್.
ಟಿ ಇ ಟಿಯಲ್ಲಿ ಎಲಿಜಿಬಿಲಿಟಿ ಬೇಕೇ ಬೇಕು.
ಅಲ್ಲ ಅಲ್ಲ ಈಗ ಬರೆದವರು ಕೂಡ ಅವಕಾಶ ಸಿಗುತ್ತೆ ನೀವು ರಿಕ್ರೂಟ್ಮೆಂಟ್.
ಅದರ್ಸ್ ಯಾ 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 ಎಲ್ಲರಿಗೂ ಎಲ್ಲರಿಗೂ ಇರ್ತದೆ. T E T is compulsory. ಅದಾದಮೇಲೆ ಸಿ ಇ ಟಿ ಮೇಲೆ ಮುಗಿಸ್ಬಿಡ್ತಾರೆ ಬೇಗ. ಆಮೇಲೆ ನಾನು ಹೇಳ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಇವರೆಲ್ಲರೂ ಕೂಡ ಇನ್ಕ್ಲೂಡಿಂಗ್ ಏಡೆಡ್ ಶಾಲೆಯವ್ರಿಗೆ ಅವ್ರಿಗೂ ಕೂಡ ಕಂಡೀಷನ್ ಆಗ್ತಾ ಇದೀವಿ. ಯಾಕಂದರೆ ಏಡೆಡಲ್ಲಿ ಏನು ಮಾಡಿಬಿಡ್ತಾರೆ, ಸ್ಲೋ ಮಾಡ್ತಾರೆ ಪ್ರೋಸೆಸ್ಸು. ಅದಕ್ಕೆ ನಾನು ಹೇಳಿದ್ದೀನಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ, ಯಾಕೆಂದರೆ ನಾವು ಸಂಬಳ ಕೊಡೋದ್ರಿಂದ they can take time however they want.
ಅಲ್ಲಿ ಎಷ್ಟು ಟೀಚರ್ಸ್ ಇದ್ದಾರೆ?
ನಾನು ಕೂಡ ಅಲ್ಲಿ ಸುಮಾರು ಆರು ಸಾವಿರ ಅಂತ ಹೇಳಿ ಇಟ್ಕೊಳ್ಳಿ ಅಪ್ರಾಕ್ಸಿಮೇಟ್ಲಿ, ಪ್ಲಸ್ ಒಂದು ಸಾವಿರದ ಎಪ್ಪತ್ತೇಳು ಹಳೇದು ಬೇರೆ ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ಎರಡು ಸಾವಿರದ ಹದಿನೈದು. ಅದನ್ನು ನನಗೆ ಮೇಲ್ಮನೆಯಲ್ಲಿ ಪ್ರಶ್ನೆ ಮಾಡಿಬಿಟ್ರು.
ಇಪ್ಪತ್ತರವರೆಗೂ ಕೊಟ್ಟಿದ್ದಾರೆ, ಇಪ್ಪತ್ತರವರೆಗೂ ಕೊಟ್ಟಿದ್ದಾರಲ್ವ ಸರ್?
ಆ ಅದೇ ಇಪ್ಪತ್ತರವರೆಗೂ ತಮ್ ತುಂಬ್ಕೊಳ್ಳೋಕ್ಕೆ ಎರಡು ಸಾವಿರದ ಹದಿನೈದು ಪೂರಕವಾಗೂ ಕೂಡ ಅವ್ರಿಗೂ ಡೆಡ್ಲೈನ್ ಕೊಡ್ತಾ ಇದ್ದೀವಿ.
ಇಪ್ಪತ್ತರವರೆಗೂ ತುಂಬ್ಕೊಳಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್. ಹಾಂ.
ನೀವೇನಾದರೂ, ಯಾಕಂದ್ರೆ ಏನಾದ್ರು ವ್ಯವಸ್ಥೆಯಲ್ಲಿ ಮಾಡ್ಕೊಳ್ತಾರೋ ಗೊತ್ತಾಗಲ್ಲ, but if they don't complete will have to withdraw, because ಕಷ್ಟ ಆಗುತ್ತೆ.
ಎಷ್ಟು ಇದ್ದಾರೆ ಸರ್ ಅಲ್ಲಿ ಆ ಒಂದು ಇದರಲ್ಲಿ ಉಳಿದವರು ಎಷ್ಟು ಸಂಖ್ಯೆ?
ಸಾವಿರದ ಎಪ್ಪತ್ತೇಳು ಉಳಿದಿದ್ದಾರೆ.